ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಡ ಹಬ್ಬ, ದಸರಾ ಹಬ್ಬ. ಕರ್ನಾಟಕದ ಎಲ್ಲ ನಾಗರಿಕ ಬಂಧುಗಳಿಗೆ ದಸರಾ ಹಬ್ಬದ ಶುಭಾಶಯಗಳು. ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ದರ್ಗಾ ಜೋಗಿಯಲ್ಲಿ, ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಬನ್ನಿ ಮರ ಕಡಿಯುವಂಥ ವಿಶೇಷ ಪೂಜೆಗಳು. ಶ್ರೀಯುತ ಮೈಲಾರಪ್ಪನವರು ಮತ್ತು ಶ್ರೀಯುತ ಮಲ್ಲೇಶ್ರವರು ಸತತವಾಗಿ 30-35 ವರ್ಷಗಳಿಂದ ಕೂಡ ಸತತವಾಗಿ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ದಸರಾ ಹಬ್ಬದ ಪ್ರಯುಕ್ತವಾಗಿ ವಿಶೇಷ ಆಚರಣೆಗಳನ್ನು, ಪೂಜಾ ವಿಧಿವಿಧಾನಗಳನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗೆಯೇ ಕೂಡ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ದಸರಾ ಹಬ್ಬವನ್ನ ಆಚರಿಸಿದ್ದಾರೆ. ಅವರಿಗೂ ಕೂಡ ಶುಭ ಆಗಲಿ ಅಂತ ಹೇಳಿ ಹಾರೈಸ್ತಾ, ಪ್ರತಿ ಸೋಮವಾರ, ಪ್ರತಿ ಶನಿವಾರ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗಿರುತ್ತದೆ. ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಶನೇಶ್ವರನ ಕೃಪೆಗೆ ಪಾತ್ರರಾಗಬೇಕು. ಮತ್ತು ನಮ್ಮ ಮಲ್ಲೇಶ್ವರ ಬಗ್ಗೆ ನಿಮ್ಗೆ ಹೇಳೋದು ಬೇಕಿಲ್ಲ. ಅವರನ್ನ ಇಡೀ doddaballapura ಅಲ್ಲ, ಇಡೀ ರಾಜ್ಯ ಅವರನ್ನ ನೋಡಿದೆ. ಇವತ್ತು ವಿಶೇಷವಾಗಿ 2000 ದಿನಗಳನ್ನ ದಾಟಿ ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ಅನ್ನ ಯೋಗಿ ಅಂತೇಳಿ ಅವರನ್ನ ಕರೀಬೋದು. ಇವತ್ತು doddaballapuraದಲ್ಲಿ ಹಸುಕೊಂಡಿರ್ತಕ್ಕಂಥವರಿಗೆ, ಬಡಬಗ್ಗರಿಗೆ ಅನ್ನದಾನವನ್ನು ಮಾಡ್ತಾ, ಅನ್ನದ ಸೇವೆಯನ್ನ, ಅನ್ನ ದಾಸೋಹವನ್ನ ಪ್ರತಿನಿತ್ಯ ನಿರಂತರವಾಗಿ ನಡೆಸ್ತಾ ಇರ್ತಕ್ಕಂಥ ಮಲ್ಲೇಶ್ ಅವರು ಮತ್ತು ಮೈಲಾರಪ್ಪನವರು ಈ ದೇವಸ್ಥಾನವನ್ನ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನೀವು ಎಲ್ಲ ಆ ಸುತ್ತಮುತ್ತಲಿನ ಜನರು, doddaballapuraದ ಜನತೆ, ದರ್ಗಾ ಜೋಗಿಹಳ್ಳಿಯ ಜನತೆ ಆ ದೇವಸ್ಥಾನಕ್ಕೆ ಹೆಚ್ಚಾಗಿ ಭೇಟಿ ಕೊಟ್ಟು ಆ ಶನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ ಸೇವೆಯನ್ನು ಮಾಡಿ ಅಂತ ಹೇಳಿ ನಾನು ಕೂಡ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.